ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ samanarthaka padagalu. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, samanarthaka padagalu. ಅರಿ, ಅರಿ ಅಂದರೆ ತಿಳಿ, ಶತ್ರು, ತೈಲ ಅಂದರೆ ಎಣ್ಣೆ, ರಕ್ತ ಅಂದರೆ ನೆತ್ತರು, ಶಿರ ಅಂದರೆ ತಲೆ, ಮುಡಿ, ಕರ್ಣ ಅಂದರೆ ಕಿವಿ, ಐತಿಹ್ಯ ಅಂದರೆ ಚರಿತ್ರೆ, ವೃಕ್ಷ ಅಂದರೆ ಮರ, ದೀನ ಅಂದರೆ ಬಡವ, ಇಂಬು ಅಂದರೆ ಗುರಿ, ಬಿನ್ನಪ ಅಂದರೆ ವಿಜ್ಞಾಪನೆ, ಬೆಂಕಿ ಅಂದರೆ ಅಗ್ನಿ ಅನಲ, ಅಸ್ತೆ ಅಂದರೆ ಶ್ರದ್ಧೆ, ಆರಾಧನಾ ಅಂದರೆ ಪೂಜೆ, ಆಜ್ಯ ಅಂದರೆ ತುಪ್ಪ ಮತ್ತು ಕೃತ್ಯ, ಆದವ ಅಂದರೆ ಗೌರವ, ಟಿ ವಿ ದರ್ಪ, ಹಾಳೆ ಕಿತ್ತಳೆ, ಕಳವೆ ಭತ್ತ, ಹಾಗೆ ಶತ್ರು, ವಾಜಿ ಕುದುರೆ, ಕೆದ ಕದಳಿ ಬಾಳೆ, ದೃಶ್ಯ ಗೋಚರ, ನಮ್ರ ವಿನಯ, ನಾಕ ಸ್ವರ್ಗ, ಮಿಥ್ಯ ಸುಳ್ಳು, ಸ್ಥಿತಿ ನಗು, ಟೊಂಕು ಸೊಂಟ, ಟಕ್ಕೆ ಬಾವುಟ, ಅರಿವು ಜ್ಞಾನ, ಗೋಡ ಕುದುರೆ, ಚಂಪಕ ಚಾಕ್ಷುಷ ಕಾಣಬಿಲ್ಲ ಕಾಣಬಲ್ಲ, ಚಂಪಕ ಸಂಪಿಗೆ, ಛಾಯೆ ನೆರಳು, ಜಂಗಮ ವಿರಕ್ತ, ಪಥ ದಾರಿ, ವಚನ ಮಾತು, ಇಕ್ಷು ಕಬ್ಬು, ಎಳ್ಳು ತಿಲ, ಅನಿಲತನಯ ಭೀಮ ಆಂಜನೇಯ, ಅಂಗಲಾಚು ಬೇಡು ಮೊರೆಯಿಡು, ಅಂಗಾಲ ಕಾಲಿನ ಅಡಿ, ಅಂಗೀಕಾರ ಒಪ್ಪಿಗೆ ಸಮ್ಮತಿ, ಅಂಗೈನಲ್ಲಿ ಸೃಷ್ಟ ಸ್ಪಷ್ಟವಾದ ವಿಷಯ, ಅಚ್ಯುತ ವಿಷ್ಣು ಕೃಷ್ಣ ಚ್ಯುತಿಯಿಲ್ಲದ, ಅಜಗಜಾಂತರ ಬಹಳ ವ್ಯತ್ಯಾಸ, ಅಡಿಯಾಳು ಊಳಿಗದಾಳು ಗುಲಾಮ, ಅಗ್ಗ ಕಡಿಮೆ ಬೆಲೆ ಅಲ್ಪ ಶ್ರೇಷ್ಠತೆ, ಅಂಕಲಕ ನಿರ್ಮಲವಾದ. samanarthaka padagalu. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಮ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.